ನನ್ನ ಗಮನಕ್ಕೂ ಕೆಲವು ದಿವಸ ಬಂದಿಲ್ಲ. ಆದರೆ ಬಂದಂಥ ಸಂದರ್ಭದಲ್ಲಿ ಅಧಿವೇಶನ ಪ್ರಾರಂಭ ಆಯಿತು. ಅಧಿವೇಶನ ಪ್ರಾರಂಭ ಆದರೆ ನನಗೂ ಸ್ವಲ್ಪ ಬರ್ಲಿಕ್ಕೆ ತಡ ಆಗಿದೆ. ಅದರಲ್ಲಿ ತಮ್ಮಲ್ಲಿ ನಾನು ಕ್ಷಮೆಯನ್ನು ಕೋರ್ತೀನಿ ಮೊದಲನೇ ಮಾತು. ಆದರೆ ನಾನು ಈ ಹಿಂದೂ ಕೂಡ ತಮ್ಮಲ್ಲಿ ಬಂದು ಹೋಗಿದ್ದೆ. ಆ ಸಂದರ್ಭದೊಳಗೆ ತಾವು ಈ ವಿಷಯ ನನಗೆ ಅಷ್ಟು ತೀವ್ರವಾಗಿ ಗಮನಕ್ಕೆ ತಂದಿರಲಿಲ್ಲ. ನಾನು ಗುಡಿಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಕಾಡಸಿದ್ದೇಶ್ವರ ಗುಡಿಯಲ್ಲಿ ನಾವು ಹತ್ತು ಎಚ್ ಪಿ ಮುಕ್ತ ಮಾಡಿದ್ವಿ ಕರೆಂಟ್ ಬಿಲ್ಲನ್ನು, ಮತ್ತು ಇಪ್ಪತ್ತು ಎಚ್ ಪಿನೂ ಮಾಡ್ತಕ್ಕಂಥ ಬೇಡಿಕೆ ಇರ್ತಕ್ಕಂಥ ಸಂದರ್ಭದಲ್ಲಿ ತಂದಿದ್ವಿ.
ಕಾಡು ಸಿದ್ದೇಶ್ವರ ಗುಡಿ
ಸರ್ಕಾರ ನಮ್ಮದು ಅಧಿಕಾರಕ್ಕೆ ಬಂದ ಮೇಲೆ ವಿಶೇಷವಾಗಿ ನೇಕಾರರಿಗೆ ಒತ್ತು ಕೊಡ್ತಕ್ಕಂಥ ಪ್ರಯತ್ನ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ. ಆದರೆ ಎಲ್ಲ ಆಗಿದ್ದಾವ ಅಂತ ನಾನು ಹೇಳೋದಿಲ್ಲ. ಕೆಲವೊಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಹತ್ತು ಎಚ್ ಪಿ ಅವರಿಗೆ ಫ್ರೀ ಕೊಟ್ವಿ, ಹತ್ತರಿಂದ ಇಪ್ಪತ್ತು ಎಚ್ ಪಿ ಅವ್ರಿಗೆ ಫ್ರೀ ಕೊಟ್ವಿ. ಅವ್ರು ಎರಡು ಸಾವಿರ ರೂಪಾಯಿ ಇರ್ತಕ್ಕಂಥ ನೇಕಾರ ಸನ್ಮಾನ ಯೋಜನೆಯನ್ನು ಐದು ಸಾವಿರ ರೂಪಾಯಿಗೆ ಏರಿಸ್ತಕ್ಕಂಥದ್ದಾಯಿತು, ಅದನ್ನು ಮಾಡಿದ್ವಿ. ನೇಕಾರರಿಗೆ ಮನೆಗಳನ್ನು ಕೊಡ್ತಕ್ಕಂಥ ವಿಷಯಕ್ಕೆ ಬಂದ
ಕರ್ನಾಟಕ ರಾಜ್ಯದಲ್ಲಿ ನಲವತ್ತರಿಂದ ಐವತ್ತು ಕಡೆ ಜವಳಿ ಪಾರ್ಕ್ ಆಗಿದಾವೆ ಸರ್.
ನಲ್ವತ್ತೈವತ್ತಾಗಿಲ್ಲ, ಒಂದು ಐದು ಆಗ್ತವೆ. ಈಗ ನಲ್ವತ್ತೈವತ್ತು ಕಡೆ ನಾವು ಗುರ್ತು ಮಾಡೀವಿ, ಬಟ್ ಎಲ್ಲ ಪಿ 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 ಮಾಡೆಲ್ನಾಗ ಅದಾವ. ಗೋರ್ಮೆಂಟ್ ಇನ್ವೆಸ್ಟ್ಮೆಂಟ್ ಸ್ಟಾಪ್ ಆಗಿದೆ.
ಸರ್, ಇಲ್ಲಿ ಪ್ರಧಾನ ಕ್ಷೇತ್ರ ರಸ್ತೆ ಬನಹಟ್ಟಿಯಲ್ಲಿ
ನಾ ಒಪ್ತೀನಿ, ಐವತ್ನಾಲ್ಕು ಸಾವಿರ ಜನ ಇನ್ನೂ ನೇಕಾರಿಕೆ ವೃತ್ತಿಯಲ್ಲೇ ಇದ್ದಾರೆ. ಬಟ್ ಅವರಿಗೆ ಮೊದಲು ದೇವರಾಜ ಅರಸರು, ರಾಮಕೃಷ್ಣ ಹೆಗಡೆ ಅವರಿದ್ದಾಗ ಬಹಳ ದೊಡ್ಡ ಪ್ರಯತ್ನ ಮಾಡಿದ್ರು. ಎಲ್ಲ ಇಲಾಖೆಗಳಿಗೆ ಬಟ್ಟೆ ಸರಬರಾಜು ಮಾಡ್ತಕ್ಕಂಥದ್ದನ್ನು ಅವರೇ ಮಾಡಿದ್ರು. ಒಂದೊಂದು ಸರ್ತಿ ಕೆ ಎಚ್ ಡಿ ಸಿ ಚೇರ್ಮನ್ರೇ ಬೇರೆ ಕಡೆ ಬಟ್ಟೆ ತರಿಸ್ಕೊಂಡು ರೂಢಿ ಇದೆ. ಇಂಥ ಪರಿಸ್ಥಿತಿ ಆಗ್ಬಾರ್ದು.
ಸರ್, ಇವರಿಗೆ ಯಾವುದೇ ಒಂದು ಉನ್ನತೀಕರಣ ಉನ್ನತೀಕರಣ ಇಲ್ಲ ಸರ್.
ಉದ್ಯೋಗ ಸಿಗ್ಬೇಕನ್ನೋದು
ಸರ್ಕಾರದಿಂದ ನೆರವಿಲ್ಲ, ಒಂದು ಬೋನ್ ಡೈಯಿಂಗ್ ಇಲ್ಲ, ಜವಳಿ ಪಾರ್ಕ್ ಇಲ್ಲ.
ಏ ಅದು ಉನ್ನತೀಕರಣ ಮಾಡಾಕತ್ತೆ ನೋಡ್ರಿ. ಎರಡು ನಿಗಮಗಳ ಹಾನಿಯಲ್ಲಿದ್ದಾವೆ. ರಿವೈವ್ ಮಾಡಿ ಅವ್ರನ್ನ ಮರ್ಜ್ ಮಾಡಿ ಮಾಡ್ತಕ್ಕಂಥ ಒಂದು ಆಕ್ಷನ್ ಪ್ಲಾನ್ ನಾವು ರೆಡಿ ಮಾಡಿ ಖಂಡಿತ ಅವ್ರ ಜೊತೆ ನಾವು
ಕೊನೆಗೆ ತಾವು ಬರೋ ಬಜೆಟ್ನಲ್ಲಿ ಏನಾದರೂ ಒಂದು ವಿಶೇಷವಾಗಿ ಈ
K H D C
ಅದನ್ನ ಅದನ್ನ ಮಾಡ್ತೀವಿ. ಹಾ, ನೇಕಾರಿಗೆ ಮಾಡ್ಬೇಕನ್ನೋದು
sir K H sir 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 K H D C ನಿಗಮ ಆಲ್ರೆಡಿ ಇನ್ನು ಲಾಸ್ನಾಗ ಐತೆ ಅಂತ ಹೇಳಿದ್ರಿ ಸರ್. ಈ ಲಾಸ್ ಆಗ್ಲಿಕ್ಕೆ ಕಾರಣ ಏನು ಸರ್ ಈಗ?
ನೋಡ್ರಿ, ನನ್ನ ನಾನೇ ಕಾರಣ. ನಾನು ಹಿಂದೆ ಚೇರ್ಮನ್ ಇದ್ದಾಗ ಏನ್ ತಪ್ಪು ಮಾಡಿರ್ತೀನಿ ಅನ್ನೋದು ಈಗ ನಾ ಹೆಂಗ್ ಹೇಳಕ, ಯಾವ ಚೇರ್ಮನ್ ಇದ್ದಾಗ ಅದನ್ನ ಲಾಭದಲ್ಲಿ ಇಡ್ತಕ್ಕಂಥ ಪ್ರಯತ್ನ ಮಾಡಿದವರು ಅದಾರ. ಹಾನಿಯೊಳಗ್ ಹೋಗ್ತದ ಅನ್ನೋದು ಗೊತ್ತಿದ್ದು ಹಾನಿಯೊಳಗ್ ಕಳಿಸ್ತಕ್ಕಂಥ ಪ್ರಯತ್ನ ಆಗ್ಬಾರ್ದಾಗಿತ್ತು, ಆಗ್ಯಾವ.
ಅಲ್ಲ ಸರ್, ತಾವು ಸಚಿವರಾದ್ಮೇಲೆ sir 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 ಸರ್ ತಾವು ಸಚಿವರಾದ್ಮೇಲೆ ಈಗ ತನಿಖೆ ಏನಾದ್ರು ಮಾಡಿಸ್ತೀರಾ ಸರ್?
ಅದ್ರ ಬಗ್ಗೆ ಅದ್ರ ಬಗ್ಗೆ ನಾನು ತನಿಖೆ ಆಲ್ರೆಡಿ ಮಾಡಕ್ ಹಚ್ಚಿದ್ದೀನಿ.